ನಮ್ಮ ಜೊತೆ ನಟಿ sruthi hariharan ಇದ್ದಾರೆ. ಮೊದಲೇದಾಗಿ ಇವತ್ತು ಸಿಎಂ ಭೇಟಿ ಆದ್ರಿ, ಫೈರ್ ಸಂಸ್ಥೆ ಮೂಲಕ ಒಂದು ಮನವಿಯನ್ನ ಮಾಡಿದ್ರೆ, ಏನಂತ ಹೇಳಿದ್ರು ಮೇಡಮ್?
ಸರ್, ನಾವು ಈ ಥರ ಒಂದು ಕಮಿಟಿ, ಹೇಮಾ ಕಮಿಟಿ ಥರ ಒಂದು ಕಮಿಟಿ ಬೇಕು to try and make the environment, the film industry happier and safer for women and men ಅಂತ ಹೇಳಿದ್ದೀವಿ.
ಮನವಿಯನ್ನು ಸ್ವೀಕರಿಸಿ ಸಿಎಂ ಏನಂತ ಹೇಳಿದ್ರು ನಿಮಗೆ? ಏನಂತಾರೆ
ಇದನ್ನು ಡೀಟೇಲಾಗಿ ಚರ್ಚೆ ಮಾಡಬೇಕು, ಸೊ ಅದಕ್ಕೆ ಮತ್ತೆ ಇನ್ನೊಂದು ಸತಿ ಮೀಟಿಂಗ್ ಕುತ್ಕೊಳ್ಳೋಣ ಅಂದರು.
ಮೇಡಮ್? ಈಗಾಗಲೇ ಈ ಮುಂದೆ ಒಂದು ಮೀಟು ಒಂದು ಏನೋ ಆರೋಪ ಮಾಡಿದ್ರಿ. ಸೊ ಅವತ್ತು ನೀವು ಗಟ್ಟಿಯಾಗಿ ಧ್ವನಿ ಎತ್ತಿದ್ರಿ, ಅವತ್ತು ನಿಮಗೆ ಒಂದು ಕೇಸಲ್ಲಿ ಹಿನ್ನಡೆ ಆಯ್ತು. ಈ ಫೈರ್ ಸಂಸ್ಥೆ ಮೂಲಕ ಈಗ ಒಂದು ಸಮಿತಿ ರಚನೆ ಆದಮೇಲೆ ನಿಮಗೆ ಒಂದು ನ್ಯಾಯ ಸಿಗುತ್ತೆ ಅಂತ ಏನಾದರೂ ಇದು ಇದೆಯಾ ಸರ್?
ಸರ್, ಇದರಲ್ಲಿ ಫೈರ್ ಇದಕ್ಕಿಂತ ಮುಂಚೆನೇ ಇತ್ತು ಆ್ಯಂಡ್ ನ್ಯಾಯದ ವಿಚಾರನೇ ಬರಲ್ಲ ಇಲ್ಲಿ. ಇದು ನಾವು ಇವತ್ತು ಬಂದಿರೋದು ಒಂದು ಕಮಿಟಿ ಸೆಟಪ್ ಮಾಡಿ ಇರೋವಂಥದ್ದು ವರ್ಕಿಂಗ್ ಕಂಡೀಷನ್ಸ್ನ ಇನ್ವೆಸ್ಟಿಗೇಟ್ ಮಾಡಬೇಕು, ಇದನ್ನು ಹೇಗೆ ಬೆಟರ್ ಮಾಡ್ಬೋದು ಅನ್ನೋ ಅಷ್ಟೇ ನಾವು ಬಂದಿರೋದು. ಇದಕ್ಕೆ ನ್ಯಾಯ, ಅನ್ಯಾಯ, ಲೈಂಗಿಕ ಕಿರುಕುಳ ಇದು ಯಾವುದು ನಾವು ಚರ್ಚೆ ಮಾಡ್ತಿಲ್ಲ ಸದ್ಯಕ್ಕೆ. ಈ ಒಂದು ಕಮಿಟಿ ಸೆಟಪ್ ಆದ ನಂತರ ಕ್ಲೋಸ್ ಡೋರ್ಸಲ್ಲಿ ಈ ಒಂದು ಇನ್ವೆಸ್ಟಿಗೇಷನ್ ನಡೆಯುತ್ತೆ. ಸಾಕಷ್ಟು ಜನ ಹೆಣ್ಮಕ್ಳು, ಗಂಡಸರು, ಪ್ರೊಡಕ್ಷನ್ ಹೌಸಸ್ ಎಲ್ಲರೂ ಬಂದು ಅವ್ರವ್ರ ಪ್ರಾಬ್ಲಮ್ಸ್ಗಳು ಬಂದು ಹೇಳ್ಕೋಬಹುದು. ಆ್ಯಂಡ್ ಇದು ಗವರ್ಮೆಂಟ್ ಸಪೋರ್ಟೆಡ್ ಬಾಡಿ, ಸೊ ಅದಕ್ಕೆ ಇನ್ನೊಂಚೂರು ಜಾಸ್ತಿನೇ ಕ್ರೆಡಿಬಿಲಿಟಿ ಇರುತ್ತೆ. So I am looking at the future with a lot of hope.
ಈಗಾಗಲೇ ಮಲಯಾಳಂ ಇಂಡಸ್ಟ್ರಿಯಲ್ಲಿ ಹೇಮಾ ವರದಿ ರಚನೆ ಆಯಿತು. ಸೊ ಅದೇ ರೀತಿಯಾದಂಥ ಒಂದು ಸಮಿತಿ ನಮ್ಮ ಕನ್ನಡದಲ್ಲೂ ಆಗಬೇಕು ಅನ್ನೋದು ನಿಮ್ಮ ಒಂದು ಒತ್ತಾಯ. ಸೊ ಎಷ್ಟು ಭರವಸೆ ಇದೆ? ಏನು
ತುಂಬ ಭರವಸೆ ಇದೆ ಸರ್, ತುಂಬ ಭರವಸೆ ಇದೆ. ತುಂಬ ಏನು ಹೇಳೋದು, ಉತ್ಸಾಹದಿಂದ ನಾನು ಕಾಯ್ತಾ ಇದ್ದೀನಿ ದಟ್ ನಮ್ಮ ಗೌರ್ಮೆಂಟ್ ಕೂಡ ನಮ್ಮನ್ನು ಸಪೋರ್ಟ್ ಮಾಡುತ್ತೆ ಅಂತ.
ಯಾವ್ಯಾವ ರೀತಿಯಾದಂತಹ ಒಂದು ಇಂಡಸ್ಟ್ರಿಯಲ್ಲಿ ಆದಂಥ ಸಮಸ್ಯೆಗಳನ್ನು ನೀವೀಗ ಸಿಎಂ ಮುಂದಿಟ್ಟಿರ್ತಕ್ಕಂಥದ್ದು, ನಿಮ್ಮ ವರದಿಯಲ್ಲಿ ಅವರಿಗೆ ಸಲ್ಲಿಸಿರ್ತಕ್ಕಂಥದ್ದು?
Right sir, basic facilities like washroom facility, safe transportation ಹೆಣ್ಮಕ್ಳಿಗೆ. ಆ್ಯಂಡ್ ಇದು ಬರೀ ಆ್ಯಕ್ಟ್ರೆಸಸ್ಗೆ ಸೀಮಿತ ಅಲ್ಲ, ಜೂನಿಯರ್ ಆರ್ಟಿಸ್ಟ್ಗಳಾಗಬಹುದು, ಡಾನ್ಸರ್ಸ್ಗಳು ಎಷ್ಟೋ ಜನ ಹೆಣ್ಮಕ್ಳಿದ್ದಾರೆ, ಇವ್ರಿಗೆಲ್ಲ ಕೂಡ ಬೇರೆ ಬೇರೆ ರೀತಿಯಲ್ಲಿ ಸಮಸ್ಯೆಗಳಿರುತ್ತೆ. ಫಾರ್ ಎಕ್ಸಾಂಪಲ್, ಊಟದ ವಿಚಾರದಲ್ಲೂ ಕೂಡ ಕೆಲವೊಂದು ಸತಿ ನಾವು ಭೇದ ಭಾವ ಮಾಡ್ತೀವಿ. ಸೊ ಇದು ಯಾವುದು ಭೇದ ಭಾವ ಮಾಡದೆ ನಮ್ಮ ಇಂಡಸ್ಟ್ರಿನ ಹೇಗೆ ನಾವು ಈಕ್ವಾಲಿಟಿ ರೀತಿನಲ್ಲಿ ಸಮಾನತೆ ಆಗಿ ನಾವು ಹೇಗೆ ಅದನ್ನು ಟ್ರೀಟ್ ಮಾಡಬಹುದು ಅನ್ನೋದೇ ನಮ್ಮ ಪ್ರಯತ್ನ ಸರ್.
ಪದೇ ಪದೇ ಈಗ ಅಂದರೆ ಇಂಡಸ್ಟ್ರಿಯಲ್ಲಿ ಲೈಂಗಿಕ ದೌರ್ಜನ್ಯ ಬಗ್ಗೆ ನೀವೊಬ್ಬರೇ ಗಟ್ಟಿಯಾಗಿ ದನಿ ಎತ್ತಾ ಇದ್ದೀರಾ. ಸೊ ಇನ್ನೊಂದು ಉಳಿದವರು ಈಗ ದನಿ ಎತ್ತೋದಕ್ಕೆ ಮುಂದೆ ಬರ್ತಾ ಇಲ್ಲ, ಯಾಕೆ ಹೆದರ್ಕೋತಾ ಇದ್ದಾರೆ, ಏನಂತ ಏನು ಇದೆ?
ಸದ್ಯಕ್ಕೆ ಅದರದ್ದು ಅವಶ್ಯಕತೆನೇ ಇಲ್ಲ ಅಂತ ಹೇಳ್ತೀನಿ ಸರ್. Because ನನ್ನ ಪ್ರಕಾರ ನಮ್ಮ ಇಂಡಸ್ಟ್ರಿ ಇನ್ನೊಂಚೂರು ಜಾಸ್ತಿನೇ ಸೇಫ್ ಆಗಿದೆ. ಆ್ಯಂಡ್ ಸದ್ಯಕ್ಕೆ ಅದ್ರ ಬಗ್ಗೆ ಮಾತಾಡೋ ಒಂದು ಸಿಚುವೇಶನ್ ಅಲ್ಲ ಇದು.
ಸಾಕಷ್ಟು ಸೆಲೆಬ್ರಿಟಿಗಳೀಗ ಸುದೀಪ್ ಸರ್ ಆಗಿರ್ಬೋದು, ರಮ್ಯಾ ಅವರಾಗಿರ್ಬೋದು, ಸಾಕಷ್ಟು ಜನ ನಿಮ್ಮ ಈಗ ಬೆಂಬಲಕ್ಕೆ ನಿಂತಿದ್ದಾರೆ, ಅವರು ಕೂಡ ಸಹಿ ಹಾಕಿದ್ದಾರೆ ಈ ವರದಿಗೆ.
ಹೌದು, and I am very thankful to them sir, because ಇಂಥ ಸೂಪರ್ ಸ್ಟಾರ್ಸ್ ಅಲ್ಲ, ಸೀನಿಯರ್ ಮೆಂಬರ್ಸ್ ನಮ್ಮ ಇಂಡಸ್ಟ್ರಿನಲ್ಲಿ ಕೈ ಜೋಡಿಸಿದ್ರೆ ನಮ್ಮ ಕಾಸ್ಗೆ ಇನ್ನೂ ಗಟ್ಟಿ ಆಗುತ್ತೆ. Because they believe that ಈ ಒಂದು ಕಮಿಟಿ ನಾವು ಕೇಳ್ತಾ ಇರೋದು is to make the entire industry happier and safer across the board. ಇದು ಒಂದು ಬರೀ ಲೈಂಗಿಕ ಕಿರುಕುಳ ಅಲ್ಲ, ಸೆಕ್ಷುವಲ್ ಹ್ಯಾರಸ್ಮೆಂಟ್ಗೆ ಸೀಮಿತ ಅಲ್ಲ. ಇದು ಅಕ್ರಾಸ್ the board ಯಾವ್ಯಾವ ರೀತಿಯಲ್ಲಿ ನಾವು ನಮ್ಮ ಇಂಡಸ್ಟ್ರಿನ ನಮ್ಮ ಹೆಣ್ಮಕ್ಳಿಗೆ ಹೇಗೆ ಸೇಫ್ ಮಾಡಬಹುದು, ಬೆಟರ್ ಮಾಡಬಹುದು ಅನ್ನೋ ಒಂದೇ ಪ್ರಯತ್ನ. ಆ್ಯಂಡ್ ಅದಕ್ಕೆ ಅವ್ರು ಕೈ ಜೋಡಿಸಿದ್ದಾರೆ.
ಓಕೆ, ಈ ಸಮಿತಿ ಏನಾದರೂ ರಚನೆ ಆಗದೇ ಇದ್ರೆ ನಿಮ್ಮ ಮುಂದಿನ ನಡೆ ಏನಾಗಿರುತ್ತೆ ಅಂತ?
ಆ ಥರ ನಾವು ಯೋಚನೆ ಮಾಡೋಕ್ಕೆ ಹೋಗಲಿಲ್ಲ. ಇದು 100% ರಚನೆ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ.
Thank you madam, thank you so much.
Thank you sir.
ಇದಿಷ್ಟು ನಟಿ sruthi hariharan ನಾವು ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಶಂಭು ಜೊತೆ ಧನು ಯಲಗಾಚ್, Public TV, Bengaluru.